ಚಲನಚಿತ್ರದ ಪ್ರಾರಂಭದಲ್ಲಿ, ಕೆಲವು ಗಗನಯಾತ್ರಿಗಳು ಬಾಹ್ಯಾಕಾಶದಲ್ಲಿ ಉಪಗ್ರಹಗಳನ್ನು ಸರಿಪಡಿಸುವುದನ್ನು ನಾವು ನೋಡುತ್ತೇವೆ. ಅವರನ್ನು ಜೋಸಿಂಡಾ ಫೌಲರ್, ಜೋ ಅವರು ಆಶ್ರಯದಿಂದ ಹೊರಗೆ ಕರೆದೊಯ್ಯುತ್ತಿದ್ದರು. ಅವರ ಸಂಪರ್ಕ ವ್ಯವಸ್ಥೆ ಕೆಡುವವರೆಗೂ ಎಲ್ಲವೂ ಸರಿಯಾಗಿಯೇ ನಡೆಯುತ್ತಿತ್ತು. ಬ್ರಿಯಾನ್ ಸಮೀಪಿಸುತ್ತಿರುವುದನ್ನು ಗಮನಿಸುತ್ತಾನೆ. ಇವು ಚಿಕ್ಕ ನ್ಯಾನೋ ಗಾತ್ರದ ಜೀವಿಗಳಾಗಿದ್ದು, ಅವು ಮತ್ತು ಅವುಗಳ ಉಪಗ್ರಹ ಡಿಕ್ಕಿ ಹೊಡೆದವು. ಬ್ರಿಯಾನ್ನ ಒಡನಾಡಿ ಬಾಹ್ಯಾಕಾಶದಲ್ಲಿ ಎಲ್ಲೋ ಕಳೆದುಹೋಗಿದೆ. ಬ್ರಿಯಾನ್ ಕೆಲವು ರೀತಿಯಲ್ಲಿ ಜೋ ಅವರ ಆಶ್ರಯದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ತನ್ನ ಸಂಗಾತಿಯನ್ನು ಸಂಪರ್ಕಿಸಲು ಪ್ರಯತ್ನಿಸುತ್ತಿರುವಾಗ ಜೋ ಸ್ಮರಣೀಯವಾಗಿರುವುದನ್ನು ಅವನು ಗಮನಿಸುತ್ತಾನೆ. ಆದರೆ ಅಲ್ಲಿ ಏನೂ ಪ್ರಯೋಜನವಾಗಲಿಲ್ಲ. ಬ್ರಿಯಾನ್ ತನ್ನ ಸ್ನೇಹಿತ ಜೋ ಜೊತೆಗೂಡಿ ಭೂಮಿಗೆ ಹೊರಡುತ್ತಾನೆ. ಚಿಕ್ಕ ನ್ಯಾನೋ ಗಾತ್ರದ ಜೀವಿಗಳು ಚಂದ್ರನ ಮೇಲೆ ವಿಚಿತ್ರ ರಂಧ್ರಗಳನ್ನು ಮಾಡುತ್ತಿದ್ದವು. 18 ತಿಂಗಳ ನಂತರ, ಕತೆ ತಿರುಗುತ್ತದೆ ಮತ್ತು ನಾವು ಬ್ರಿಯಾನ್ ಅವರ ಹೆಂಡತಿಯನ್ನು ನೋಡುತ್ತೇವೆ. ಅವಳು ಟಿವಿಯಲ್ಲಿ ಸುದ್ದಿಗಳನ್ನು ನೋಡುತ್ತಾಳೆ ಮತ್ತು ಬ್ರಿಯಾನ್ನನ್ನು ನಾಸಾದಿಂದ ವಜಾಗೊಳಿಸಲಾಗಿದೆ ಎಂದು ತಿಳಿಯುತ್ತದೆ. ಇದರಿಂದ ಆ ಜಾಗದಲ್ಲಿ ಘಟನೆ ನಡೆದಿದೆ. ಟಿವಿಯಲ್ಲಿ, ಬ್ರಿಯಾನ್ ಮತ್ತು ಜೋ ಅವರ ಹೇಳಿಕೆಯನ್ನು ನಾಸಾ ನಂಬುವುದಿಲ್ಲ ಎಂದು ಘೋಷಿಸಲಾಯಿತು. ಬ್ರಿಯಾನ್ನ ಪತ್ನಿ ಆತನಿಂದ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಳು. ಮತ್ತು ಅವಳು ತನ್ನ ಮಗ ಸನ್ನಿಯೊಂದಿಗೆ ಬೇರೆ ದೇಶಕ್ಕೆ ಸ್ಥಳಾಂತರಗೊಳ್ಳಲಿದ್ದಳು. ಏಕೆಂದರೆ ಈ ಘಟನೆಯಿಂದ ಅವರು ತಮ್ಮ ಮನೆಯನ್ನು ಕಳೆದುಕೊಂಡಿದ್ದಾರೆ. ಇದರ ನಂತರ, 10 ವರ್ಷಗಳ ನಂತರ ಸರಣಿಯನ್ನು ತೋರಿಸಲಾಗಿದೆ. ನಾವು ಡಾಕ್ಟರ್ ಕೆಸಿ ಚಂದ್ರನ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಮಾಹಿತಿ ಸಂಗ್ರಹಿಸುತ್ತಿರುವ ಹೌಸ್ಮ್ಯಾನ್. ಚಂದ್ರನ ಕಕ್ಷೆಯ ಅಂತರದಲ್ಲಿ ಅಸಾಮಾನ್ಯವಾದುದನ್ನು ಅವನು ಗಮನಿಸಿದನು. ಕೆಸಿ ತ್ವರಿತವಾಗಿ ನಾಸಾಗೆ ಕರೆ ಮಾಡಿ ನಿರ್ದೇಶಕರೊಂದಿಗೆ ಮಾತನಾಡಲು ವಿನಂತಿಸುತ್ತಾನೆ. ಜೋಗೆ ನಾಸಾದಿಂದ ಕರೆ ಬರುತ್ತದೆ, ಮತ್ತು ಅವಳು ಮರುದಿನ ಬೆಳಿಗ್ಗೆ ಬೇಗನೆ ಎದ್ದು ಕೆಲಸಕ್ಕೆ ಹೋಗುತ್ತಾಳೆ. ಜೋ ಬಾಹ್ಯಾಕಾಶ ಕೇಂದ್ರಕ್ಕೆ ಬಂದಾಗ, ಚಂದ್ರನ ಮೇಲಿನ ವಿಚಿತ್ರ ಚಟುವಟಿಕೆಗಳ ಬಗ್ಗೆ ಅವಳು ತಿಳಿದುಕೊಳ್ಳುತ್ತಾಳೆ. ಚಂದ್ರನ ಕಕ್ಷೆಯ ವ್ಯವಸ್ಥೆಯು ಬದಲಾಗುತ್ತಿದೆ ಎಂದು ಆಕೆಗೆ ತಿಳಿಸಲಾಯಿತು. ಕಕ್ಷೆಯ ತ್ರಿಜ್ಯವು ಕುಗ್ಗುತ್ತಿದೆ ಮತ್ತು ಅವರು ತುಣುಕಿನಲ್ಲಿ ವಿಚಿತ್ರವಾದದ್ದನ್ನು ಗಮನಿಸುತ್ತಿದ್ದಾರೆ. ಚಂದ್ರನ ಪ್ರಾಥಮಿಕ ಮೇಲ್ಮೈಯಲ್ಲಿ. ನಾಸಾ ಜನರು ಕೆಸಿ ಹೇಳಿಕೆಗಳನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಇಂದು ಗಗನಯಾತ್ರಿ ದಿನ, ಮತ್ತು ಕೆಸಿ ಅದರ ಬಗ್ಗೆ ತಿಳಿದುಕೊಳ್ಳುತ್ತಾನೆ. ಗಗನಯಾತ್ರಿಗಳ ದಿನಾಚರಣೆ ನಡೆಯುತ್ತಿದ್ದ ಸ್ಥಳಕ್ಕೆ ಕೆಸಿ ಹೋಗುತ್ತಾನೆ. ಅಷ್ಟರಲ್ಲಿ ಬರುವಾಗ ಸಿಕ್ಕಿದ್ದು ಮಕ್ಕಳೇ. ಅವರು ಮಕ್ಕಳಿಗೆ ಚಂದ್ರನ ಬಗ್ಗೆ ಉಪನ್ಯಾಸ ನೀಡುತ್ತಾರೆ. ಅಷ್ಟರಲ್ಲಿ ಉಪನ್ಯಾಸ ನೀಡಬೇಕಿದ್ದ ಬ್ರಿಯಾನ್ ಬರುತ್ತಾನೆ. ಕೆಸಿ ಬ್ರಿಯಾನ್ ಅವರನ್ನು ಭೇಟಿಯಾಗಿ ಅವರು ಇಲ್ಲಿಯವರೆಗೆ ಸಂಗ್ರಹಿಸಿದ ಸಂಗತಿಗಳ ಬಗ್ಗೆ ಹೇಳುತ್ತಾರೆ. ಚಂದ್ರನು ತನ್ನ ಸಾಮಾನ್ಯ ಕಕ್ಷೆಯಿಂದ ಹೊರಗುಳಿದಿದ್ದಾನೆ ಎಂದು ಅವನು ಬ್ರಿಯಾನ್ಗೆ ತಿಳಿಸುತ್ತಾನೆ.
ಬ್ರಿಯಾನ್ ತನ್ನ ಹೇಳಿಕೆಗಳನ್ನು ತಮಾಷೆಯಾಗಿ ಯೋಚಿಸುತ್ತಿದ್ದನು, ನಂತರ ಅವನ ಸಿಬ್ಬಂದಿ ಕೆಸಿಯನ್ನು ಕರೆದೊಯ್ದರು. ಅವನು ತನ್ನ ಪತ್ರಿಕೆಗಳನ್ನು ಓದುವುದಕ್ಕಾಗಿ ಬ್ರಿಯಾನ್ಗೆ ಬಿಡುತ್ತಾನೆ. ಬ್ರಿಯಾನ್ಗೆ ಅವನ ಹೆಂಡತಿಯಿಂದ ಕರೆ ಬರುತ್ತದೆ. ತನ್ನ ಮಗನನ್ನು ಪೊಲೀಸರು ಬಂಧಿಸಿದ್ದಾರೆ ಮತ್ತು ಡ್ರಗ್ಸ್ನೊಂದಿಗೆ ಸಿಕ್ಕಿಬಿದ್ದಿದ್ದಾರೆ ಎಂದು ಅವಳು ತಿಳಿಸುತ್ತಾಳೆ. ಬ್ರಿಯಾನ್ ಅವರ ಮಗನನ್ನು ನಂತರ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಒಳಪಡಿಸಲಾಗುತ್ತದೆ ಮತ್ತು ನ್ಯಾಯಾಧೀಶರು ಪ್ರಕರಣವನ್ನು ಮುಂದೂಡುತ್ತಾರೆ. ಬ್ರಿಯಾನ್ ತನ್ನ ಮಗನನ್ನು ಕರೆದುಕೊಂಡು ಹೋಗುವಂತೆ ನ್ಯಾಯಾಧೀಶರನ್ನು ಕೇಳಿಕೊಂಡಿದ್ದಾನೆ. ಆದಾಗ್ಯೂ, ನ್ಯಾಯಾಧೀಶರು ಅಲ್ಲಿಗೆ ವಿಷಯವನ್ನು ಮುಂದೂಡಲು ನಿರ್ಧರಿಸುತ್ತಾರೆ. ಅಮ್ಮನನ್ನು ಕಾಣಲು ಹೊರಟಿರುವ ಕೆಸಿ. ಅವರ ತಾಯಿ ವೃದ್ಧಾಶ್ರಮದಲ್ಲಿ ವಾಸಿಸುತ್ತಿದ್ದು, ಅಲ್ಪಾವಧಿಯ ಜ್ಞಾಪಕ ಶಕ್ತಿ ಕಳೆದುಕೊಳ್ಳುತ್ತಿದ್ದಾರೆ. ಕೆಸಿ ಅವರ ತಾಯಿಗೆ ತನ್ನ ಮಗನ ಸಂಶೋಧನೆಗಳಲ್ಲಿ ವಿಶ್ವಾಸವಿದೆ. ತನ್ನ ಮಾಹಿತಿಯು ಸರಿಯಾಗಿದೆ ಎಂದು ಪ್ರಪಂಚದ ಉಳಿದವರಿಗೆ ಭರವಸೆ ನೀಡುವಂತೆ ಅವಳು ತನ್ನ ಮಗನಿಗೆ ಸೂಚಿಸುತ್ತಾಳೆ. ಮತ್ತೊಂದೆಡೆ, ಜೋ ಅವರ ಸಹೋದ್ಯೋಗಿಗಳು ಚರ್ಚಿಸುತ್ತಿರುವ ಬಾಹ್ಯಾಕಾಶ ಕೇಂದ್ರವನ್ನು ನಾವು ನೋಡುತ್ತೇವೆ. ಅವರಿಗೆ ಕೇವಲ 3 ವಾರಗಳು ಉಳಿದಿವೆ ಎಂಬುದು ಸತ್ಯ. ನಂತರ, ಚಂದ್ರನ ಸಣ್ಣ ತುಣುಕುಗಳು ಭೂಮಿಗೆ ಬೀಳುತ್ತವೆ. ಒಂದೇ ಒಂದು ಪರಿಹಾರವಿದೆ, ರಂಧ್ರವನ್ನು ನೋಡಲು ಅವರು ಚಂದ್ರನತ್ತ ಪ್ರಯಾಣಿಸಬೇಕು. ಆ ಕುಳಿಗಿರುವುದು ಅದೇ ಅಲ್ಲವೇ? ಅವರು ಈಗ ಟ್ವಿಟರ್ನಲ್ಲಿ ಕೆಲವು ಸುದ್ದಿಗಳಿವೆ ಎಂದು ಕಂಡುಹಿಡಿದಿದ್ದಾರೆ. ಇದನ್ನು ಕೆಸಿ. ಬ್ರಿಯಾನ್ ಜೊತೆಗಿದ್ದ ನ್ಯಾಯಾಧೀಶರು ಟಿವಿಯಲ್ಲಿ ಚಂದ್ರನು ತನ್ನ ಕಕ್ಷೆಯಿಂದ ಹೊರಬಿದ್ದಿದ್ದಾನೆ ಎಂಬ ಸುದ್ದಿಯನ್ನು ಗಮನಿಸುತ್ತಾನೆ. ಬ್ರಿಯಾನ್ನ ಮಾಜಿ ಪತ್ನಿ ತನ್ನ ಪತಿ ಮತ್ತು ಮಕ್ಕಳೊಂದಿಗೆ ಹೊರಡಲಿದ್ದಾಳೆ. ವಾಹನ ದಟ್ಟಣೆಯಿಂದಾಗಿ ಯಾರೂ ಹೋಗಲಾಗಲಿಲ್ಲ. ಈಗ, ನಾಸಾ ಮತ್ತು ಯುರೋಪಿಯನ್ ಬಾಹ್ಯಾಕಾಶ ಏಜೆನ್ಸಿಗಳು ಯೋಜನೆಯಲ್ಲಿ ಸಹಕರಿಸುತ್ತಿವೆ. ಈ ಸುದ್ದಿ ಜಗತ್ತಿನ ಮೂಲೆ ಮೂಲೆಗೂ ತಲುಪಿತ್ತು, ಎಲ್ಲರೂ ಗಾಬರಿಯಲ್ಲಿದ್ದರು. ಕೆಸಿಯ ಪತ್ರಿಕೆಗಳನ್ನು ಓದಲು ಬ್ರಿಯಾನ್ ಪ್ರೇರೇಪಿಸಲ್ಪಟ್ಟನು. ಬ್ರಿಯಾನ್ ಅವನು ತನ್ನ ವೆಬ್ಸೈಟ್ಗಳಿಗೆ ಭೇಟಿ ನೀಡುತ್ತಾನೆ. ನಾಸಾ ತನ್ನ ಬಾಹ್ಯಾಕಾಶ ನೌಕೆಯನ್ನು ಚಂದ್ರನಿಗೆ ಉಡಾವಣೆ ಪ್ರಾರಂಭಿಸುತ್ತಾರೆ. ಚಂದ್ರನನ್ನು ತಲುಪಿದ ನಂತರ, ಅವರು ದೊಡ್ಡ ರಂಧ್ರವನ್ನು ಕಂಡುಹಿಡಿದರು ಮತ್ತು ಅದರೊಳಗೆ ಒಂದು ಕ್ರೋಕ್ ಅನ್ನು ಇಡುತ್ತಾರೆ. ಬ್ರಿಯಾನ್ ಕೆಸಿ ಅನ್ನು ಸಂಪರ್ಕಿಸುತ್ತಾನೆ ಮತ್ತು ಈ ವಿಷಯಗಳ ಬಗ್ಗೆ ಅವನ ಜ್ಞಾನವನ್ನು ವಿಚಾರಿಸುತ್ತಾನೆ. ಅವರು ಬಾಹ್ಯಾಕಾಶ ಮತ್ತು ಭೂಮಿಯ ಬಗ್ಗೆ ಸಂಶೋಧನೆ ನಡೆಸಿದ್ದಾರೆ ಎಂದು ಕೆಸಿ ವಿವರಿಸುತ್ತಾರೆ. ಚಂದ್ರನ ಪವರ್ ಕೋರ್ ಏನನ್ನಾದರೂ ಅನುಭವಿಸಿದೆ ಎಂದು ಅವರು ಬ್ರಿಯಾನ್ಗೆ ತಿಳಿಸುತ್ತಾರೆ. ಅದಕ್ಕಾಗಿಯೇ ಚಂದ್ರನ ಕಕ್ಷೆಗೆ ಅಡ್ಡಿಯಾಗಿದೆ. ಕುಸಿಯುತ್ತಿರುವಾಗ, ಕೋರ್ 25.6 ಕಿಲೋಮೀಟರ್ಗಳಲ್ಲಿ ನಿಲ್ಲುತ್ತದೆ. ಅದು ಸ್ವಯಂಚಾಲಿತವಾಗಿ ಮತ್ತೆ ಏರಲು ಪ್ರಾರಂಭಿಸುತ್ತದೆ. ಅದೇ ನ್ಯಾನೋ ಜೀವಿಗಳು ಕಕ್ಷೆಯನ್ನು ಮತ್ತೆ ಸ್ಥಳಾಂತರಿಸಲು ಪ್ರಾರಂಭಿಸಿದಾಗ ಉಲ್ಲಂಘನೆಯಿಂದ ಹೊರಹೊಮ್ಮುತ್ತವೆ. ಅವರು ಬಾಹ್ಯಾಕಾಶ ಶಟರ್ ಮೇಲೆ ದಾಳಿಯನ್ನು ಪ್ರಾರಂಭಿಸುತ್ತಾರೆ, ಗುಂಪಿನಲ್ಲಿರುವ ಎಲ್ಲರನ್ನೂ ಕೊಲ್ಲುತ್ತಾರೆ. ಅವಳು ಅದನ್ನು ನೋಡಿದಾಗ ಜೋ ಆಶ್ಚರ್ಯಚಕಿತನಾಗುತ್ತಾನೆ ಮತ್ತು ಅದು ಏನು ಎಂದು ಆಶ್ಚರ್ಯ ಪಡುತ್ತಾನೆ. ಚಂದ್ರನ ಗುರುತ್ವಾಕರ್ಷಣೆಯ ಪರಿಣಾಮವಾಗಿ ಸಮುದ್ರದ ನೀರು ನಗರವನ್ನು ಸೇರಲು ಪ್ರಾರಂಭಿಸುತ್ತದೆ. ಕ್ರಮೇಣ ನೀರು ನಗರಕ್ಕೆ ನುಗ್ಗಿ ಅವಾಂತರ ಸೃಷ್ಟಿಸಿತು.
ಬ್ರಿಯಾನ್ ಕೆಸಿಯನ್ನು ಉಳಿಸಲು ನಿರ್ವಹಿಸುತ್ತಾನೆ ಮತ್ತು ನಾಸಾದ ನಿರ್ದೇಶಕರು ಏನಾಗುತ್ತಿದೆ ಎಂದು ನೋಡಿ ಭಯಭೀತರಾಗಿದ್ದಾರೆ. ಇದನ್ನು ನೋಡಿದ ನಂತರ, ಅವರು ತಮ್ಮ ಕುಟುಂಬವನ್ನು ಬಿಟ್ಟು ಹೋಗುತ್ತಿದ್ದಾರೆ ಎಂದು ತಿಳಿಸುತ್ತಾರೆ. ಜೋ ಇದನ್ನು ಕೇಳಿದಾಗ, ಅವಳು ನಿರ್ದೇಶಕರಿಂದ ಒಂದು ಪ್ರಶ್ನೆಯನ್ನು ಕೇಳುತ್ತಾಳೆ, ನೀವು ಅಲ್ಲಿಂದ ಓಡಿಹೋಗುತ್ತೀರಾ? ನೀವು ತಿಳಿದಿರುವ ವಿಷಯದ ಬಗ್ಗೆ ನನಗೆ ತಿಳಿದಿಲ್ಲ. ನಾಸಾದ ನಿರ್ದೇಶಕರು ಜೋಗೆ ಹೇಳಿದರು, ನಾಸಾದ ಬಗ್ಗೆ ತಿಳಿದುಕೊಳ್ಳಲು ನಾನು ಎಲ್ಲವನ್ನೂ ತಿಳಿದುಕೊಳ್ಳಲು ಬಯಸುತ್ತೇನೆ. ಒಬ್ಬ ವ್ಯಕ್ತಿಯನ್ನು ಭೇಟಿ ಮಾಡಲು, ಮತ್ತು ಅವನು ತನ್ನ ಕಾರ್ಡ್ ಅನ್ನು ಕ್ಲಿಯರೆನ್ಸ್ಗಾಗಿ ನೀಡುತ್ತಾನೆ. ಜೋ ತನ್ನ ನಿರ್ದೇಶಕರು ತಿಳಿಸಿದ ಸ್ಥಳಕ್ಕೆ ಆಗಮಿಸುತ್ತಾರೆ. ಅವಳು ಅಲ್ಲಿಗೆ ಹೋಗಿ ಕೆಲವು ಹಳೆಯ ಧ್ವನಿಮುದ್ರಣಗಳನ್ನು ಕೇಳುತ್ತಾಳೆ. ರಿಪೇರಿ ಯಂತ್ರದ ದೃಶ್ಯಗಳಲ್ಲಿ, ಅವಳು ಆ ನ್ಯಾನೋ ಜೀವಿಗಳನ್ನು ಗಮನಿಸುತ್ತಾಳೆ. ಅವಳು ಹೋಲ್ಡನ್ಫೀಲ್ಡ್ ಎಂಬ ವ್ಯಕ್ತಿಯನ್ನು ಭೇಟಿಯಾದಾಗ, ಅವನು 1969 ರ ಘಟನೆಯ ಬಗ್ಗೆ ಜೋಗೆ ತಿಳಿಸುತ್ತಾನೆ. ಜನರು ಚಂದ್ರನ ಮೇಲ್ಮೈಯಲ್ಲಿ ಅಸಾಮಾನ್ಯವಾದುದನ್ನು ಕಂಡುಹಿಡಿದಾಗ. ಇದು ಬೆಳಕಿನ ರೂಪವಾಗಿತ್ತು, ಆದರೆ ನಾಸಾ ಅದನ್ನು ಮರೆಮಾಡಲು ಪ್ರಯತ್ನಿಸಿತು. ಆ ಮಿಷನ್ ಮಿಷನ್ ರಿಪೇರಿಗೆ ಲಿಂಕ್ ಆಗಿದೆ, ನಾವು ಚಲನಚಿತ್ರದ ಪ್ರಾರಂಭದಲ್ಲಿ ನೋಡಿದ್ದೇವೆ. ಬ್ರಿಯಾನ್ ಇದನ್ನು ತರಲು ಪ್ರಯತ್ನಿಸಿದಾಗ, ಅವರು ಅವನನ್ನು ಕೆಲಸದಿಂದ ವಜಾ ಮಾಡಿದರು, ಅವರು ಹುಚ್ಚರಾಗಿದ್ದಾರೆಂದು ಹೇಳಿಕೊಂಡರು. ತಂತ್ರಜ್ಞಾನ ಮುಂದುವರಿದಿದ್ದು, ಅವುಗಳಿಗೆ ಹೋಲಿಸಿದರೆ ಶಿಲಾಯುಗದಲ್ಲಿಯೇ ಬದುಕುತ್ತಿದ್ದೇವೆ ಎಂದು ಹೇಳಿಕೊಂಡಿದ್ದಾರೆ. ಜೋ ತನ್ನ ಮಾಜಿ ಪತಿ ಕೆಲಸ ಮಾಡುವ ನೆಲೆಯಲ್ಲಿ ಮಿಲಿಟರಿ ಸಿಬ್ಬಂದಿಯೊಂದಿಗೆ ಮಾತನಾಡುತ್ತಾಳೆ. ಅವನು ಅವಳ ಮಾತನ್ನು ಕೇಳುವುದಿಲ್ಲ. ಆದಾಗ್ಯೂ, ಸೇನೆಯು ಚಂದ್ರನನ್ನು ನಾಶಮಾಡಲು ಪರಮಾಣು ಶಕ್ತಿಯನ್ನು ಬಳಸಲು ಬಯಸಿತು. ಆದಾಗ್ಯೂ, ಭೂಮಿಯು ಅಪಾಯದಲ್ಲಿದೆ, ಮತ್ತು ಜೋ ಅವರ ಮಾಜಿ ಪತಿ ತನ್ನ ಮಗನನ್ನು ಪರಿಗಣಿಸುವಂತೆ ಒತ್ತಾಯಿಸುತ್ತಾನೆ. ನೀವೆಲ್ಲರೂ ಅಲ್ಲಿಂದ ಮುಂದುವರಿಯಬೇಕು ಎಂದು ಅವರು ಹೇಳಿಕೊಳ್ಳುತ್ತಾರೆ. ನೀವೆಲ್ಲರೂ ಕೊಲೊರಾಡೋಗೆ ಹೋಗಬೇಕು ಎಂದು ಅವನು ಅವಳಿಗೆ ತಿಳಿಸುತ್ತಾನೆ. ದೃಶ್ಯವು ಬ್ರಿಯಾನ್ ಮತ್ತು ಕೆಸಿಯ ಕಡೆಗೆ ತಿರುಗುತ್ತದೆ, ಅವರು ಸಂಭಾಷಣೆ ನಡೆಸುತ್ತಿದ್ದಾರೆ. ನೀವು ಬಾಹ್ಯಾಕಾಶದಲ್ಲಿ ಅನ್ಯಲೋಕದ ತಂತ್ರಜ್ಞಾನವನ್ನು ನೋಡಿದ್ದೀರಿ ಎಂದು ಬ್ರಿಯಾನ್ಗೆ ಕೇಸಿಯಿಂದ ಹೇಳಲಾಗುತ್ತದೆ. ಬ್ರಿಯಾನ್ ನನ್ನ ಸ್ನೇಹಿತನ ಜೀವವನ್ನು ಅನ್ಯಗ್ರಹದಿಂದ ತೆಗೆದುಕೊಂಡಿದೆ ಎಂದು ಕೇಸಿಗೆ ಹೇಳುತ್ತಾನೆ. ಅವನು ಭೂಮಿಗೆ ಹಿಂದಿರುಗಿದಾಗ, ಅವನು ವಿಚ್ಛೇದನ ಪಡೆದನು ಮತ್ತು ಅವನ ಮಗನೂ ಅವನಿಂದ ಬೇರ್ಪಟ್ಟನು. ಹೋಲ್ಡನ್ ಫೀಲ್ಡ್ ತನ್ನ ಸಾಧನದ ಬಗ್ಗೆ ಹೇಳಿದ್ದಾಗಿ ಜೋ ಹೇಳುತ್ತಾಳೆ. ತಂತ್ರಜ್ಞಾನವನ್ನು EMP ಸಾಧನ ಎಂದು ಕರೆಯಲಾಗುತ್ತದೆ ಮತ್ತು ಇದು ನ್ಯಾನೋ ಜೀವಿಗಳನ್ನು ಕೊಲ್ಲುವ ಸಾಮರ್ಥ್ಯವನ್ನು ಹೊಂದಿದೆ. ಅವಳು ತನ್ನ ಮಾಜಿ ಪತಿಗೆ ಎಲ್ಲದರ ಬಗ್ಗೆ ಹೇಳುತ್ತಾಳೆ. ಮತ್ತೊಂದೆಡೆ, ರಾಷ್ಟ್ರೀಯ ಭದ್ರತಾ ಸಿಬ್ಬಂದಿ ಬ್ರಿಯಾನ್ ಅನ್ನು ಹಿಡಿಯಲು ಆಗಮಿಸುತ್ತಾರೆ. ಮತ್ತು ಬ್ರಿಯಾನ್ ಕೇಸಿಯೊಂದಿಗೆ ನಿರ್ಗಮಿಸುತ್ತಾನೆ. ಅವನು ಜೋಗೆ ಓಡುತ್ತಾನೆ, ಅವಳು ಅವಳಿಗೆ ಟೇಪ್ ತೋರಿಸುತ್ತಾಳೆ. ಅವಳು ಅದೇ ರೆಕಾರ್ಡಿಂಗ್ ಅನ್ನು ಪ್ಲೇ ಮಾಡುತ್ತಾಳೆ ಮತ್ತು ಅದರಲ್ಲಿ ರಂಧ್ರವಿದೆ ಎಂದು ಹೇಳುತ್ತಾಳೆ. ಅದು 25 ಕಿಲೋಮೀಟರ್ಗಳು ಆಳವಾಗಿದೆ, ಮತ್ತು 10 ವರ್ಷಗಳ ಹಿಂದೆ ಸಂಭವಿಸಿದ ಎಲ್ಲವೂ ಇಂದಿಗೂ ಪ್ರಸ್ತುತವಾಗಿದೆ.
ನ್ಯಾನೋ ಜೀವಿಗಳು ತಮ್ಮ ಸದಸ್ಯರನ್ನು ಕೊಂದಿರುವ ದೃಶ್ಯಗಳನ್ನು ಸಹ ಜೋ ತೋರಿಸುತ್ತಾನೆ. ಈ ಜೀವಿಗಳು ಚಂದ್ರನ ಮಧ್ಯಭಾಗದೊಂದಿಗೆ ಟಿಂಕರ್ ಮಾಡುತ್ತಿವೆ ಎಂದು ಕೆಸಿ ಅವರಿಗೆ ತಿಳಿಸುತ್ತಾರೆ. ಚಂದ್ರನನ್ನು ಅದೇ ಕ್ರಿಯೇಚರ್ಸ್ ಸೃಷ್ಟಿಸಿರಬಹುದು ಎಂದು ಅವರು ಹೇಳುತ್ತಾರೆ. ಮುಂಬರುವ ಕಾರ್ಯಾಚರಣೆಯಲ್ಲಿ ತನಗೆ ಅವನ ಸಹಾಯದ ಅಗತ್ಯವಿದೆ ಎಂದು ಜೋ ಬ್ರಿಯಾನ್ಗೆ ತಿಳಿಸುತ್ತಾಳೆ. ಮತ್ತೊಂದೆಡೆ, ಬ್ರಿಯಾನ್ಗೆ ಪ್ರತಿಯಾಗಿ ಏನಾದರೂ ಅಗತ್ಯವಿರುತ್ತದೆ. ಅವರ ಆಶ್ರಯವನ್ನು ವಸ್ತುಸಂಗ್ರಹಾಲಯದಿಂದ ತೆಗೆದುಕೊಳ್ಳಲಾಗಿದೆ. ಕ್ಯಾಲಿಫೋರ್ನಿಯಾ ವಾಯುನೆಲೆಯಲ್ಲಿರುವ ಪ್ರತಿಯೊಬ್ಬರೂ ಏಷ್ಯಾದಿಂದ ಭೂಕಂಪ ಮತ್ತು ಜ್ವಾಲಾಮುಖಿ ವರದಿಗಳನ್ನು ನೋಡುತ್ತಾರೆ. ವಾಯುಪಡೆಯಲ್ಲಿರುವ ಜನರು EMP ಸಾಧನಗಳನ್ನು ತೆಗೆದುಕೊಳ್ಳುತ್ತಾರೆ, ಅದರ ಪರಿಣಾಮವಾಗಿ ನ್ಯಾನೋ ಜೀವಿಗಳನ್ನು ಕೊಲ್ಲುತ್ತಾರೆ. ಬದಲಾಗಿ, ಬ್ರಿಯಾನ್ ತನ್ನ ಮಗ ಸನ್ನಿಯನ್ನು ಜೈಲಿನಿಂದ ಬಿಡುಗಡೆ ಮಾಡುವಂತೆ ವಿನಂತಿಸಿದ್ದಾನೆ. ಬ್ರಿಯಾನ್ ತನ್ನ ಯೋಜನೆಯ ಬಗ್ಗೆ ಎಲ್ಲರಿಗೂ ಹೇಳುತ್ತಾನೆ ಮತ್ತು ಅವನ ಸ್ನೇಹಿತ ಸನ್ನಿಯನ್ನು ನೋಡಿ ಸಮಾಧಾನಗೊಂಡನು. ಶಟರ್ ಅನ್ನು ಪ್ರಾರಂಭಿಸಬೇಕಾದ ಸ್ಥಳದಲ್ಲಿ ದೊಡ್ಡ ಭೂಕಂಪ ಸಂಭವಿಸಿದೆ. ಕೆಸಿ ಮತ್ತೊಮ್ಮೆ ಚಂದ್ರನ ಚಟುವಟಿಕೆಗಳ ಬಗ್ಗೆ ಅಸಾಮಾನ್ಯವಾದುದನ್ನು ಪತ್ತೆ ಮಾಡುತ್ತದೆ. ಭೂಕಂಪದಿಂದಾಗಿ ಆಶ್ರಯ ಕೇಂದ್ರಕ್ಕೆ ಹಾನಿಯಾಗಿದೆ ಎಂದು ತಿಳಿದುಬಂದಿದೆ. ಈಗ ಏನನ್ನೂ ಮಾಡಲಾಗಲಿಲ್ಲ, ಜೋ ಜಾಗವನ್ನು ತೆರವುಗೊಳಿಸಲು ಎಲ್ಲರಿಗೂ ಸೂಚಿಸುತ್ತಾನೆ. ಮತ್ತು ಕೊಲೊರಾಡೊದಲ್ಲಿ ಅವನೊಂದಿಗೆ ಸೇರಲು ಅವಳು ಅವರನ್ನು ಕೇಳುತ್ತಾಳೆ, ಅಲ್ಲಿ ಅವರೆಲ್ಲರೂ ಬಂಕರ್ನಲ್ಲಿ ಆಶ್ರಯ ಪಡೆಯಬಹುದು. ಕೆಸಿ ಜೋ ಹತ್ತಿರ ಬಂದು ಚಂದ್ರನ ಗುರುತ್ವಾಕರ್ಷಣೆಯು ವೇಗವಾಗಿ ಬೆಳೆಯುತ್ತಿದೆ ಎಂದು ತಿಳಿಸುತ್ತಾನೆ. ನಾವು ಶೀಘ್ರದಲ್ಲೇ ನಮ್ಮ ಕಾರ್ಯವನ್ನು ಪ್ರಾರಂಭಿಸಬೇಕು, ಆದರೆ ಅದು ಈಗಾಗಲೇ ಪೂರ್ಣಗೊಂಡಿದೆ ಎಂದು ಜೋ ಅವರಿಗೆ ತಿಳಿಸುತ್ತಾರೆ. ಜೋ ಬ್ರಿಯಾನ್ನನ್ನು ಸಮೀಪಿಸುತ್ತಾನೆ ಮತ್ತು ನಾವಿಬ್ಬರು ಮಾತ್ರ ಬಾಹ್ಯಾಕಾಶಕ್ಕೆ ಹೋಗುತ್ತೇವೆ ಎಂದು ತಿಳಿಸುತ್ತಾನೆ. ನೀವು ಶಟರ್ ಅನ್ನು ಹಾರಿಸುವಾಗ ನಾನು ನಿಮ್ಮನ್ನು ನ್ಯಾವಿಗೇಟ್ ಮಾಡುತ್ತೇನೆ. ಆದಾಗ್ಯೂ, ಅವರಿಗೆ ಇನ್ನೊಬ್ಬ ಫ್ಲೈಟ್ ಇಂಜಿನಿಯರ್ ಅಗತ್ಯವಿರುತ್ತದೆ, ಆದ್ದರಿಂದ ಅವರು ಕೆಸಿಯ ಸಹಾಯವನ್ನು ಪಡೆದುಕೊಳ್ಳುತ್ತಾರೆ. ಕೆಸಿ ಇಲ್ಲಿ ವಿಚಿತ್ರವಾದ ಮನ್ನಿಸುವಿಕೆಗಳನ್ನು ಮಾಡುತ್ತಾರೆ, ಆದರೆ ಇದು ಅವರ ಮೊದಲ ಮಿಷನ್ ಆಗಿತ್ತು. ಬ್ರಿಯಾನ್ ಕೆಸಿ ಅನ್ನು ಸಿದ್ಧಪಡಿಸುವಂತೆ ವಿನಂತಿಸುತ್ತಾನೆ. ಮಿಷನ್ಗೆ ಪ್ರಯಾಣಿಸುವ ಮೊದಲು, ಜೋ ಮತ್ತು ಬ್ರಿಯಾನ್ ತಮ್ಮ ಮಕ್ಕಳನ್ನು ಭೇಟಿಯಾಗುತ್ತಾರೆ. ಇಬ್ಬರೂ ಪೋಷಕರು ತಮ್ಮ ಮಕ್ಕಳಿಗೆ ವಿದಾಯ ಹೇಳುತ್ತಾರೆ. ಸನ್ನಿ, ಬ್ರಿಯಾನ್ ಅವರ ಮಗ ಮತ್ತು ಜೋ ಅವರ ಮಕ್ಕಳು ಎಲ್ಲರೂ ಕೊಲೊರಾಡೋಗೆ ಹೋಗುತ್ತಿದ್ದಾರೆ. ಕೆಸಿ ಸಹ ತನ್ನ ತಾಯಿಗೆ ಬಾಹ್ಯಾಕಾಶಕ್ಕೆ ಪ್ರಯಾಣಿಸುವ ಯೋಜನೆಯನ್ನು ತಿಳಿಸುತ್ತಾನೆ. ಅವನು ತನ್ನ ತಾಯಿಯನ್ನು ನೋಡಿಕೊಳ್ಳಲು ಕೆಲಸಗಾರನಿಗೆ ಸೂಚಿಸುತ್ತಾನೆ. ಗುರುತ್ವಾಕರ್ಷಣೆಯ ಅಲೆಯು ಅವರನ್ನು ತಲುಪುತ್ತಿದೆ. ಚಂದ್ರನ ಬೆಳೆಯುತ್ತಿರುವ ಗುರುತ್ವಾಕರ್ಷಣೆಯಿಂದಾಗಿ, ಅದು ಎಲ್ಲವನ್ನೂ ಎಳೆಯುತ್ತದೆ. ಬ್ರಿಯಾನ್ ಮತ್ತು ಜೋ ಹಾಗೆಯೇ ಯಶಸ್ವಿಯಾಗಿ ಶಟರ್ ಅನ್ನು ತೆಗೆಯುತ್ತಾರೆ. ಸ್ವಲ್ಪ ಸಮಯದ ನಂತರ ಕೆಂಪು ಎಚ್ಚರಿಕೆಯು ರಿಂಗ್ ಆಗಲು ಪ್ರಾರಂಭವಾಗುತ್ತದೆ ಮತ್ತು ಥ್ರಸ್ಟರ್ ಸ್ವಿಚ್ ಆಫ್ ಆಗುತ್ತದೆ.
ಅವುಗಳ ವೇಗವು ಕಡಿಮೆಯಾಗುತ್ತಾ ಹೋಗುತ್ತದೆ. ಮತ್ತು ಭಾರವನ್ನು ತಗ್ಗಿಸಲು ಮತ್ತು ಅಂತಿಮವಾಗಿ ಜಾಗವನ್ನು ತಲುಪಲು ಥ್ರೆಷರ್ಗಳು ಶಟರ್ನಿಂದ ಪ್ರತ್ಯೇಕಗೊಳ್ಳಲು ಪ್ರಾರಂಭಿಸುತ್ತವೆ. ಮತ್ತೊಂದೆಡೆ, ಸನ್ನಿ, ಜೋ ಅವರ ಮಾಜಿ ಪತಿಗೆ ತಾವು ಕೊಲೊರಾಡೋಗೆ ಹೋಗುತ್ತಿರುವುದನ್ನು ತಿಳಿಸುತ್ತಾರೆ. ಬಂಕರ್ಗೆ ಪ್ರವೇಶಿಸಲು ಅವರ ಅನುಮತಿ ಬೇಕು. ಬ್ರಿಯಾನ್ ಮತ್ತು ಜೋ, ಮತ್ತೊಂದೆಡೆ, EMP ಶಸ್ತ್ರಾಸ್ತ್ರಕ್ಕೆ ಇಂಧನ ತುಂಬುತ್ತಿದ್ದಾರೆ. ಚಂದ್ರನು ಭೂಮಿಯನ್ನು ಸಮೀಪಿಸುತ್ತಿರುವುದನ್ನು ಅವರು ಗಮನಿಸುತ್ತಾರೆ. ಸನ್ನಿ, ಬ್ರಿಯಾನ್ ಅವರ ಮಗುವಿನ ಕಾರನ್ನು ಇನ್ನೊಂದು ಬದಿಯಲ್ಲಿ ಮೂವರು ಪುರುಷರು ನಿಲ್ಲಿಸಿದ್ದಾರೆ. ಅವರ ಕಾರನ್ನು ತೆಗೆದುಕೊಂಡು ಹೋಗುತ್ತಿದ್ದಾರೆ. ಚಂದ್ರನ ಸಣ್ಣ ತುಣುಕುಗಳು ಭೂಮಿಯ ಮೇಲೆ ಬೀಳಲು ಪ್ರಾರಂಭಿಸುತ್ತವೆ. ಚಂದ್ರನು ಅವರ ಮುಂದೆ ಕಾಣಿಸಿಕೊಳ್ಳುತ್ತಾನೆ ಮತ್ತು ಗುರುತ್ವಾಕರ್ಷಣೆಯಿಂದ ಎಲ್ಲವನ್ನೂ ತನ್ನ ಹಾದಿಯಲ್ಲಿ ಎಳೆಯಲು ಪ್ರಾರಂಭಿಸುತ್ತಾನೆ. ಜೋ, ಬ್ರಿಯಾನ್ ಮತ್ತು ಕೆಸಿ ಚಂದ್ರನನ್ನು ತಲುಪಿದ್ದಾರೆ. ಕೆಸಿ ಚಂದ್ರನ ಚಿತ್ರವನ್ನು ತೆಗೆದುಕೊಳ್ಳುತ್ತಾನೆ ಮತ್ತು ಬ್ರಿಯಾನ್ ಆ EMP ಸಾಧನವನ್ನು ರಂಧ್ರಕ್ಕೆ ತರುತ್ತಾನೆ. ತದನಂತರ ಅವನು ಎಲೆಕ್ಟ್ರಾನಿಕ್ ಅನ್ನು ಸಕ್ರಿಯಗೊಳಿಸುತ್ತಾನೆ ಮತ್ತು ಅವನ ಆಕಾರ ಶಟರ್ಗೆ ಹಿಂತಿರುಗುತ್ತಾನೆ. ನ್ಯಾನೋ ಜೀವಿಗಳು ತಮ್ಮ ರಂಧ್ರದಿಂದ ಹೊರಬರುತ್ತವೆ, ಅದನ್ನು ಅವನು ಗಮನಿಸುತ್ತಾನೆ. ತದನಂತರ ಅವರು ಸಾಧನದ ಬಗ್ಗೆ ಆಶ್ಚರ್ಯ ಪಡುತ್ತಾರೆ. ಅದರ ನಂತರ, ಜೀವಿ ತಮ್ಮ ಶಟರ್ ಅನ್ನು ಸಮೀಪಿಸಲು ಪ್ರಾರಂಭಿಸುತ್ತದೆ. ಬ್ರಿಯಾನ್ ತನ್ನ ಶಟರ್ನಲ್ಲಿ ಕೆಸಿಯ ಫೋನ್ ಅನ್ನು ತ್ವರಿತವಾಗಿ ಸಂಪರ್ಕ ಕಡಿತಗೊಳಿಸುತ್ತಾನೆ. ಪರಿಣಾಮವಾಗಿ, ಜೀವಿಗಳು ಅಲ್ಲಿಂದ ಹೋಗುತ್ತವೆ. ಸೇನಾ ಸಿಬ್ಬಂದಿ ಚಂದ್ರನನ್ನು ನಿಲ್ಲಿಸಲು ಬಾಂಬುಗಳನ್ನು ಬಳಸಬಹುದು ಎಂದು ಬ್ರಿಯಾನ್ ಹೇಳಿಕೊಂಡಿದ್ದಾನೆ. ಹೀಗಾದರೆ ವಿಕಿರಣಗಳು ಹೊರಬೀಳಬಹುದು ಎಂದು ಬ್ರಿಯಾನ್ ಆತಂಕ ವ್ಯಕ್ತಪಡಿಸಿದರು. ಮತ್ತೊಂದೆಡೆ, ಬ್ರಿಯಾನ್ ಇದಕ್ಕೆ ಮುಂಚಿತವಾಗಿ ಕ್ರಮ ತೆಗೆದುಕೊಳ್ಳಬೇಕು. ಬ್ರಿಯಾನ್ ಅವರಿಗೆ ಕೇವಲ 2 ಗಂಟೆಗಳಿವೆ ಎಂದು ತಿಳಿಸುತ್ತಾನೆ. ಬ್ರಿಯಾನ್ ಅವರ ಹೆಂಡತಿಯ ಪತಿ ಇನ್ನೊಂದು ಬದಿಯಲ್ಲಿದ್ದಾರೆ. ಅವರು ಸನ್ನಿಯನ್ನು ಪತ್ತೆ ಮಾಡುತ್ತಾರೆ ಮತ್ತು ಮಕ್ಕಳನ್ನು ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ಯುತ್ತಾರೆ. ಸನ್ನಿ ಪ್ರಕಾರ ಬ್ರಿಯಾನ್ ಜಾಗದಲ್ಲಿದ್ದಾರೆ. ಅವರು ಶೀಘ್ರವಾಗಿ ಈ ಸ್ಥಳವನ್ನು ತೊರೆಯಬೇಕು ಎಂಬ ಸುದ್ದಿ ವಿಡಿಯೋದಲ್ಲಿ ಹರಿದಾಡುತ್ತಿದೆ. ಏಕೆಂದರೆ ಇದು ಸುರಕ್ಷಿತ ಸ್ಥಳವಲ್ಲ. ಕೊಲೊರಾಡೋದಲ್ಲಿ ಬಂಕರ್ ಅಸ್ತಿತ್ವದಲ್ಲಿದೆ ಎಂದು ಸನ್ನಿ ಅವರಿಗೆ ತಿಳಿಸುತ್ತಾನೆ. ನಾವೆಲ್ಲರೂ ಅಲ್ಲಿಗೆ ಹೋಗಬೇಕು. ಇನ್ನೊಂದು ಬದಿಯಲ್ಲಿ, ಬ್ರಿಯಾನ್, ಜೋ ಮತ್ತು ಕೆಸಿ ಚಂದ್ರನ ರಂಧ್ರದೊಳಗೆ ಹೋಗುತ್ತಾರೆ. ಅವರು ವಿಚಿತ್ರವಾದ ಸ್ಥಳಕ್ಕೆ ಬರುತ್ತಾರೆ. ವಿದ್ಯುತ್ ಬೆಳಕನ್ನು ಪ್ರಚೋದಿಸಿದ ನಂತರ, ನ್ಯಾನೋ ಜೀವಿಗಳು ಎಚ್ಚರಗೊಳ್ಳುತ್ತವೆ. ಮತ್ತೊಂದೆಡೆ, ಸನ್ನಿ ಮತ್ತು ಇತರರು ಆಮ್ಲಜನಕ ಸಿಲಿಂಡರ್ಗಳನ್ನು ಸಂಗ್ರಹಿಸುತ್ತಿದ್ದಾರೆ. ಅಷ್ಟರಲ್ಲಿ ಮೂವರು ದರೋಡೆಕೋರರು ಬರುತ್ತಾರೆ, ಆದರೆ ಸನ್ನಿ ಅವರತ್ತ ಗನ್ ತೋರಿಸಿ ಪರಾರಿಯಾಗುತ್ತಾರೆ. ಇದನ್ನು ನೋಡಿದ ಕೆಸಿ ಅವರು ತಮ್ಮ ಮಾಹಿತಿಯೆಲ್ಲ ನಿಜವೆಂದು ಕಂಡು ಸಮಾಧಾನಗೊಂಡರು. ಅವರು ಈಗ ಮಿನುಗುವ ಕೋರ್ಗೆ ಹತ್ತಿರವಾಗಿದ್ದಾರೆ. ಜೋ ಡಿಟೋನೇಟರ್ನಲ್ಲಿ ಟ್ರಿಗ್ಗರ್ ಅನ್ನು ಎಳೆಯಲು ಸಿದ್ಧರಾಗಿದ್ದರು. ಈ ಮಧ್ಯೆ, ನ್ಯಾನೋ ರಾಕ್ಷಸರು ಅವರ ಮೇಲೆ ದಾಳಿ ಮಾಡುತ್ತಾರೆ ಮತ್ತು ಹಸಿರು ದೀಪವು ಅವರ ಶಟರ್ ಅನ್ನು ಒಳಗೆ ಎಳೆಯುತ್ತದೆ.
ಯಾರೋ ನ್ಯಾನೋ ಜೀವಿಗಳಿಂದ ಅವರನ್ನು ರಕ್ಷಿಸಲು ಪ್ರಯತ್ನಿಸುತ್ತಿದ್ದಾರೆ. ಅವರಲ್ಲಿ ಮೂವರನ್ನು ಅಲ್ಲಿಯೇ ಪಾಸ್ ಮಾಡಲಾಗಿದ್ದು, ಸ್ಕ್ಯಾನ್ ಮಾಡಲಾಗುತ್ತಿದೆ. ಮತ್ತೊಂದೆಡೆ, ಸೇನೆಯು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಬಳಸಲು ಸಿದ್ಧವಾಗಿತ್ತು. ಇನ್ನೊಂದು ಕಡೆಯಿಂದ ಮೂವರು ದರೋಡೆಕೋರರು ಸನ್ನಿಯನ್ನು ಹಿಂಬಾಲಿಸುತ್ತಿದ್ದಾರೆ. ಅವರ ಮುಂದೆ ಚಂದ್ರ ಕಾಣಿಸಿಕೊಳ್ಳುತ್ತಾನೆ. ಚಂದ್ರನ ಗುರುತ್ವಾಕರ್ಷಣೆಯು ಬಂದ ನಂತರ ಎಲ್ಲವನ್ನೂ ಸೆಳೆಯಿತು. ಇದರ ಪರಿಣಾಮವಾಗಿ ಮೂವರು ದರೋಡೆಕೋರರು ಕೊಲ್ಲಲ್ಪಟ್ಟರು. ಜೋ ಅವರ ಮಾಜಿ ಪತಿ, ಮತ್ತೊಂದೆಡೆ, ಸನ್ನಿಯನ್ನು ಕರೆಯುತ್ತಾರೆ. ನೀವು ತಡವಾಗಿ ಬಂದಿದ್ದರಿಂದ ಈಗ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಸಕ್ರಿಯಗೊಳಿಸಲಾಗುತ್ತದೆ ಎಂದು ಅವರು ಹೇಳಿಕೊಂಡಿದ್ದಾರೆ. ಪರಿಣಾಮವಾಗಿ, ಚಂದ್ರನ ದೊಡ್ಡ ಭಾಗವು ನೆಲಕ್ಕೆ ಅಪ್ಪಳಿಸುತ್ತದೆ. ಮತ್ತು ವಿಕಿರಣವು ತ್ವರಿತವಾಗಿ ಎಲ್ಲೋ ಮರೆಮಾಡಲು ಸಂಭವಿಸುತ್ತದೆ. ಜೋ ಅವರ ಮಾಜಿ ಪತಿ ಸನ್ನಿಯಿಂದಾಗಿ ಬಾಹ್ಯಾಕಾಶದಲ್ಲಿ ಜೋ ಇರುವಿಕೆಯ ಬಗ್ಗೆ ತಿಳಿದುಕೊಳ್ಳುತ್ತಾರೆ. ಈ ವಿಷಯ ತಿಳಿದಾಗ ಆತ ಆಘಾತಕ್ಕೊಳಗಾಗುತ್ತಾನೆ. ಚಂದ್ರನನ್ನು ಸ್ಫೋಟಿಸಿದರೆ ಅವನ ಎಕ್ಸ್ ಹೆಂಡತಿ ಸಾಯುತ್ತಾಳೆ. ಭೂಮಿಯ ಆಮ್ಲಜನಕವು ತ್ವರಿತವಾಗಿ ಕ್ಷೀಣಿಸುತ್ತಿದೆ ಮತ್ತು ಎಲ್ಲರೂ ಸಾಯುತ್ತಿದ್ದರು. ಮತ್ತೊಂದೆಡೆ, ಜೋ ಮತ್ತು ಕೆಸಿ ಬಾಹ್ಯಾಕಾಶದಲ್ಲಿ ಎಚ್ಚರಗೊಂಡಾಗ, ಅಲ್ಲಿ ಆಮ್ಲಜನಕವಿದೆ ಎಂದು ಅವರು ನೋಡಿದರು, ಆದರೆ ಬ್ರಿಯಾನ್ ಇರಲಿಲ್ಲ. ಇಬ್ಬರೂ ಬ್ರಿಯಾನ್ನನ್ನು ಹುಡುಕಲು ಪ್ರಾರಂಭಿಸುತ್ತಾರೆ. ಒಂದು ಬಾಗಿಲು ತೆರೆಯಿತು, ಮತ್ತು ಇಬ್ಬರೂ ಭಯದಿಂದ ಪ್ರವೇಶಿಸಿದರು. ಯಾರಾದರೂ ಅವರನ್ನು ಮುನ್ನಡೆಸುವ ಸಾಧ್ಯತೆಯಿದೆ. ಅವನು ಮನುಷ್ಯನಂತಿರುವ ಸಾಧ್ಯತೆಯಿದೆ. ಬ್ರಿಯಾನ್ ಎಚ್ಚರವಾದಾಗ, ಅವನು ತನ್ನ ಮಗ ಸನ್ನಿಯ ನೆನಪುಗಳನ್ನು ಹೊಂದಿರುವ ಚಿಕ್ಕ ಹುಡುಗನನ್ನು ನೋಡುತ್ತಾನೆ. ಬ್ರಿಯಾನ್ ಹುಡುಗನನ್ನು ಅವನು ಯಾರು ಎಂದು ಕೇಳುತ್ತಾನೆ ಮತ್ತು ಅವನು ಮಾಡಲ್ಪಟ್ಟಿದ್ದಾನೆ ಎಂದು ಅವನು ಹೇಳುತ್ತಾನೆ. ಅವರು ನನ್ನನ್ನು ಸೃಷ್ಟಿಸಿದರು, ನಿಮ್ಮನ್ನು ಸೃಷ್ಟಿಸಿದವರು. ಶತಕೋಟಿ ವರ್ಷಗಳಿಂದ ನಾಗರಿಕತೆಯು ತ್ವರಿತವಾಗಿ ವಿಸ್ತರಿಸುತ್ತಿದೆ ಎಂದು ಅವರು ಬ್ರಿಯಾನ್ಗೆ ಹೇಳುತ್ತಾರೆ. ಅವರೆಲ್ಲರೂ ಹೆಚ್ಚು ತಾಂತ್ರಿಕವಾಗಿ ಮುಂದುವರಿದಿದ್ದರು. ಅವರೆಲ್ಲರೂ ಜಾಗದಲ್ಲಿ ತಮ್ಮ ಮನೆಗಳನ್ನು ನಿರ್ಮಿಸಲು ಪ್ರಾರಂಭಿಸಿದರು. ಈ ವಿಶ್ವದಲ್ಲಿ ಯುದ್ಧದ ಪರಿಕಲ್ಪನೆ ಇರಲಿಲ್ಲ. ಕೇಂದ್ರ ಸ್ವಯಂ ಕಲಿಕೆಯ ಕಂಪ್ಯೂಟರ್ ವ್ಯವಸ್ಥೆಯಿಂದ ಭೂಮಿಯನ್ನು ನಿಯಂತ್ರಿಸಲಾಗುತ್ತಿದೆ. ಆದಾಗ್ಯೂ, ಒಂದು ದಿನ ಎಲ್ಲವೂ ನಾಶವಾಯಿತು. ಮಾನವ ನಿರ್ಮಿತ ವ್ಯವಸ್ಥೆಯಿಂದ ಅವರ ವಿರುದ್ಧ ತಿರುಗಿಬಿದ್ದರು. ಆ ತಂತ್ರಜ್ಞಾನಕ್ಕೆ ಹೆದರಿದವರು ಅದನ್ನು ನಾಶಮಾಡಲು ಆರಂಭಿಸಿದರು. ಅಷ್ಟರಲ್ಲಿ ಹುಡುಗ ಸನ್ನಿಯಾಗಿ ರೂಪಾಂತರ ಹೊಂದುತ್ತಾನೆ. ಆದರೆ ಅದು ಸನ್ನಿ ಅಲ್ಲ, ಬದಲಿಗೆ ಕಂಪ್ಯೂಟರ್ ಆಪರೇಟಿಂಗ್ ಸಿಸ್ಟಮ್ ಆಗಿತ್ತು. ಮತ್ತು ಅವರು ಅದರ ನಂತರ ಗ್ಯಾಲಕ್ಸಿಯಲ್ಲಿ ಸುರಕ್ಷಿತ ಪ್ರದೇಶದಲ್ಲಿ ವಾಸಿಸಲು ಪ್ರಾರಂಭಿಸಿದರು. ಅವರು ಸಾಕಷ್ಟು ಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುವ ಬೃಹತ್ ರಚನೆಗಳನ್ನು ನಿರ್ಮಿಸಲು ಪ್ರಾರಂಭಿಸಿದರು. ಈ ರಚನೆಗಳು ಚಂದ್ರನನ್ನೂ ಒಳಗೊಂಡಿವೆ. ನಂತರ, ಆ ತಂತ್ರಜ್ಞಾನವು ಚಂದ್ರನನ್ನು ಕಂಡುಹಿಡಿದು ಅದರ ಮೇಲೆ ದಾಳಿ ನಡೆಸಿತು. ಈ ಜೀವಿಗಳು ಸಾವಯವ ದೀಪಗಳೊಂದಿಗೆ ತಾಂತ್ರಿಕ ಸಾಧನಗಳ ನಂತರ.
ಜೀವಿಗಳನ್ನು ಬೇರ್ಪಡಿಸಲು ಅವರಿಗೆ ಸಹಾಯ ಮಾಡಲು ಮಾನವ ಅಗತ್ಯವಿದೆ ಎಂದು ವಿವರಿಸುತ್ತಾರೆ. ಪರಿಣಾಮವಾಗಿ, ಚಂದ್ರನು ತನ್ನ ಕಕ್ಷೆಯನ್ನು.
ಪುನಃ ಪ್ರವೇಶಿಸುತ್ತಾನೆ. ನಂತರ ನಾವು ಬ್ರಿಯಾನ್ ಅವರನ್ನು ಭೇಟಿಯಾಗುತ್ತೇವೆ, ಅವರು ಪ್ರಜ್ಞಾಹೀನರಾಗಿದ್ದಾರೆ ಮತ್ತು ಅವರ ಕನಸಿನಲ್ಲಿ ಎಲ್ಲವನ್ನೂ ವೀಕ್ಷಿಸುತ್ತಿದ್ದಾರೆ. ಜೋ ಮತ್ತು ಕೆಸಿ ಅವರನ್ನು ತಮ್ಮ ತೋಳುಗಳಲ್ಲಿ ತೆಗೆದುಕೊಂಡಾಗ, ಅವರು ಸಾಧ್ಯವಾದಷ್ಟು ಬೇಗ ಈ ಜೀವಿಗಳನ್ನು ಕೊನೆಗೊಳಿಸಬೇಕು ಎಂದು ಅವರಿಗೆ ತಿಳಿಸುತ್ತಾರೆ. ಈ ಜೀವಿಗಳನ್ನು ಶೀಘ್ರದಲ್ಲೇ ಚಂದ್ರನಿಂದ ಪಕ್ಕಕ್ಕೆ ತೆಗೆದುಕೊಳ್ಳಬೇಕು. ಇಲ್ಲದಿದ್ದರೆ, ಪ್ರಪಂಚವು ದೊಡ್ಡ ಪ್ರಮಾಣದಲ್ಲಿ ನಾಶವಾಗುತ್ತದೆ. ಅವುಗಳಲ್ಲಿ ಮೂರು ತಮ್ಮ ಶಟರ್ ಅನ್ನು ತಂತ್ರಜ್ಞಾನದಿಂದ ಪುನಃಸ್ಥಾಪಿಸಲಾಗಿದೆ ಎಂದು ನೋಡುತ್ತಾರೆ. ಶಟರ್ ಅನ್ನು ಸಕ್ರಿಯಗೊಳಿಸಿದಾಗ, ಜೀವಿಗಳು ಚಂದ್ರನ ಮಧ್ಯಭಾಗದಿಂದ ದೂರ ಸರಿಯಲು ಪ್ರಾರಂಭಿಸುತ್ತವೆ. ಅವರು ಈಗ ಶಟರ್ ಅನ್ನು ಅನುಸರಿಸುತ್ತಿದ್ದಾರೆ. ಆಮ್ಲಜನಕದ ಕೊರತೆಯಿಂದ ಎಲ್ಲರೂ ಮಾಸ್ಕ್ ಬಳಸುತ್ತಿದ್ದಾರೆ. ಆಮ್ಲಜನಕದ ಕೊರತೆಯಿಂದಾಗಿ ಭೂಮಿಯ ಮೇಲಿನ ಜನರು ಸಾಯುತ್ತಿದ್ದರು. ಸನ್ನಿ ಮತ್ತು ಇತರರು ಚಲಿಸುವಾಗ, ಚಂದ್ರನ ಚೂರುಗಳು ಬೀಳಲು ಪ್ರಾರಂಭಿಸಿದವು. ಅಲ್ಲಿ ಸನ್ನಿ ಬೀಳುತ್ತಾಳೆ ಮತ್ತು ಚಂದ್ರನು ಭೂಮಿಯ ವಾತಾವರಣವನ್ನು ಪ್ರವೇಶಿಸಿರುವುದನ್ನು ನಾವು ಗಮನಿಸುತ್ತೇವೆ. ಮಿಲಿಟರಿಯಲ್ಲಿನ ತಮ್ಮ ಶಸ್ತ್ರಾಸ್ತ್ರಗಳನ್ನು ಸಕ್ರಿಯಗೊಳಿಸಲು ಹೊರಟಿದ್ದರು. ಆದಾಗ್ಯೂ, ಜೋ ಅವರ ಮಾಜಿ ಪತಿ ಅವರು ಹಾಗೆ ಮಾಡುವುದನ್ನು ನಿಷೇಧಿಸುತ್ತಾರೆ ಏಕೆಂದರೆ ಜೋ ಇನ್ನೂ ಜಾಗದಲ್ಲಿದ್ದಾರೆ. ಮತ್ತೊಂದೆಡೆ, ಬ್ರಿಯಾನ್, ಜೋ ಮತ್ತು ಕೆಸಿಗೆ ನೀವು ಶಟರ್ ಅನ್ನು ತೆಗೆದುಕೊಳ್ಳುತ್ತೀರಿ ಎಂದು ಭರವಸೆ ನೀಡುತ್ತಾನೆ. ನಾನು ಬಾಂಬ್ ಜೊತೆ ಇರುತ್ತೇನೆ. ಅವನು ಏನನ್ನೂ ಮಾಡುವ ಮೊದಲು ಕೆಸಿ ಬಾಂಬ್ಗಳನ್ನು ತೆಗೆದುಕೊಂಡು ರೋಪರ್ನಲ್ಲಿ ನಿಲ್ಲುತ್ತಾನೆ. ಕೆಸಿ ತನ್ನ ತಾಯಿಗೆ ತಿಳಿಸಲು ಬ್ರಿಯಾನ್ಗೆ ಹೇಳುತ್ತಾನೆ ಮತ್ತು ಅವನು ವಿಫಲನಲ್ಲ ಎಂದು ಅವಳಿಗೆ ಭರವಸೆ ನೀಡುತ್ತಾನೆ. ಅವರೂ ಶಟರ್ನಿಂದ ದೂರವಾದರು. ಜೀವಿಗಳು ರೋಪರ್ ಮೇಲೆ ದಾಳಿ ಮಾಡಿದಾಗ, ಕೆಸಿ ಬಾಂಬ್ಗಳನ್ನು ಹೊಡೆಯುತ್ತಾನೆ. ಮತ್ತೊಂದೆಡೆ, ಸನ್ನಿ ಭೂಮಿಯ ಮೇಲೆ ಇನ್ನೂ ಸುರಕ್ಷಿತವಾಗಿರುತ್ತಾಳೆ. ಜೋ ಅವರ ಮಗಳು ಅವಳನ್ನು ಉಳಿಸುತ್ತಾಳೆ ಮತ್ತು ಜೋ ಶಟರ್ ತೆಗೆದುಕೊಳ್ಳುವ ಮೂಲಕ ಚಂದ್ರನಿಂದ ನಿರ್ಗಮಿಸುತ್ತಾಳೆ. ಚಂದ್ರ ಕ್ರಮೇಣ ತನ್ನ ಕಕ್ಷೆಗೆ ಹತ್ತಿರವಾಗುತ್ತಾನೆ. ಗ್ರಹವು ಸಂಪೂರ್ಣವಾಗಿ ಸುರಕ್ಷಿತವಾಗಿದೆ ಎಂದು ಜೋ ಬ್ರಿಯಾನ್ಗೆ ಹೇಳುತ್ತಾನೆ. ಅಂತಿಮವಾಗಿ, ಎಲ್ಲರೂ ಪರಸ್ಪರ ಭೇಟಿಯಾಗುತ್ತಾರೆ. ಬ್ರಿಯಾನ್ ತನ್ನ ಹೆಂಡತಿಯ ಮಾಜಿ ಪತಿ ಇನ್ನು ಮುಂದೆ ಬದುಕಿಲ್ಲ, ಅವನು ಸತ್ತಿದ್ದಾನೆ ಎಂದು ತಿಳಿಯುತ್ತದೆ. ಸನ್ನಿ ತನ್ನ ತಂದೆಯಿಂದ ಕೆಸಿ ಬಗ್ಗೆ ವಿಚಾರಿಸಿದಾಗ, ಬ್ರಿಯಾನ್ ತನ್ನ ಮಗನಿಗೆ ತಾನು ಈ ಭೂಮಿಯನ್ನು ಉಳಿಸಿದ್ದೇನೆ ಎಂದು ಹೇಳುತ್ತಾನೆ. ಹಾಗೆಯೇ ಚಂದ್ರ. ಮತ್ತೊಂದೆಡೆ, ನಾವು ಚಂದ್ರನ ಮೇಲೆ ಕೆಸಿಯನ್ನು ನೋಡುತ್ತೇವೆ, ಅಲ್ಲಿ ಅವನು ತನ್ನ ಬೆಕ್ಕನ್ನು ನೋಡುತ್ತಾನೆ. ಇನ್ನೊಂದು ಬದಿಯಲ್ಲಿ ಅವನು ತನ್ನ ತಾಯಿಯನ್ನು ನೋಡುತ್ತಾನೆ. ಆಪರೇಟಿಂಗ್ ಸಿಸ್ಟಮ್ ಪ್ರಕಾರ ಅವರು ಈಗ ಚಂದ್ರನ ಭಾಗವಾಗಿದ್ದಾರೆ. ಚಂದ್ರನ ಆಪರೇಟಿಂಗ್ ಸಿಸ್ಟಮ್ ಈಗಿನಿಂದಲೇ ಪ್ರಾರಂಭಿಸಲು ಹೇಳುತ್ತದೆ. ಏನು ಪ್ರಾರಂಭಿಸಬೇಕು ಎಂದು ಕೆಸಿ. ಇಲ್ಲಿ ಮೂನ್ ಫಾಲ್ ಮುಗಿಯುತ್ತದೆ.